ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Hema life ಸ್ಟೈಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಎಲ್ಲಿ ಹೋಗಿದ್ದೆ ಅಂತ ಅಂದರೆ ನನ್ನ ಮಗಳ ಒಂದು ಸ್ಕೂಲ್ನಲ್ಲಿ ಸ್ಪೋರ್ಟ್ಸ್ ಡೇ ಆಚರಣೆ ಇತ್ತು. ಸೊ ನಾನು ಅಲ್ಲಿ ಹೋಗಿದ್ದೆ. ಸೊ ನಾನು ನಿಮಗೆ ಮೊದಲಿಗೆ ಹೇಳಿದ್ದೀನಿ ನಾನಿವತ್ತು ಏನೋ ಪ್ರೈಸ್ ತೊಗೊಂಡಿದ್ದೀನಿ ಅಂಥೇಳಿ. ಕೊನೆಯಲ್ಲಿ ನಾನು ಹೇಳ್ತೀನಿ ನಾನು ಯಾವುದರಲ್ಲಿ ಪ್ರೈಸ್ ತೊಗೊಂಡೆ ಅಂತ. ಆ್ಯಕ್ಚುಲಿ ನಮ್ಮ ನನ್ನ ಮಗಳ ಒಂದು ಸ್ಕೂಲಲ್ಲಿ ತುಂಬ ಚೆನ್ನಾಗಿ ಸ್ಪೋರ್ಟ್ಸ್ ಡೇಯನ್ನು ಮಾಡ್ತಾರೆ. ಸೊ ಅಲ್ಲಿ ಏನಪ್ಪ ಅಂತ ಅಂದರೆ ಆ್ಯನ್ವಲ್ ಡೇ ಅಂತ ಎಲ್ಲ ಏನೂ ಮಾಡಲ್ಲ. ಈ ಸ್ಪೋರ್ಟ್ಸ್ ಡೇ ಆ್ಯನ್ವಲ್ ಡೇ ಎರಡೂ ಒಂದೇ ಥರ ಮಾಡಿಬಿಡ್ತಾರೆ. ಸೊ ಒನ್ಸು ಅಲ್ಲಿ ವಿಸಿಟ್ ಮಾಡಿದ್ದೆ. ನೋಡಿ, ಅಲ್ಲಿ ಯಕ್ಷಗಾನ ಎಲ್ಲ ಆಡಿಸ್ತಾ ಇದ್ದಾರೆ, ತುಂಬಾ ಚೆನ್ನಾಗಿತ್ತು. ಭಾಷಣ ಎಲ್ಲ ಇತ್ತು, ಹಾಡು ಮತ್ತು ತುಂಬ ಡ್ಯಾನ್ಸ್ಗಳು ಎಲ್ಲನೂ ಇತ್ತು. ಮತ್ತು ನಿಮ್ಮ ಜೊತೆ ಮೊದಲನೇ ಬಾರಿಗೆ ನಾನು ಈ ಥರ ಶೇರ್ ಮಾಡ್ತೀನಿ ಅಂದರೆ ನಂಗೆ ತುಂಬಾ ಖುಷಿ ಇದೆ ಫ್ರೆಂಡ್ಸ್. ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ. ಮತ್ತು ಇನ್ನೇ ಇನ್ನೊಂದು ಏನಪ್ಪ ಅಂತ ಅಂದರೆ ಅಲ್ಲಿ ಪೇರೆಂಟ್ಸ್ಗೂ ಕೂಡ ನಮಗೆ ಪಾರ್ಟಿಸಿಪೇಟ್ ಮಾಡುವಂಥ ಅವಕಾಶ ಇರುತ್ತೆ. ಸೊ ಅಲ್ಲಿ ಏನಪ್ಪ ಅಂದರೆ ತಂದೆಯಂದ್ರಿಗೆ ಬೇರೆ ಥರ ಸ್ಪೋರ್ಟ್ಸ್ ಇರುತ್ತೆ, ತಾಯಿದಿರಿಗೆ ಬೇರೆ ಥರ ಸ್ಪೋರ್ಟ್ಸ್ ಇರುತ್ತೆ. ನಿಮ್ಮ ಮಕ್ಕಳ ಒಂದು ಶಾಲೆಯಲ್ಲಿ ಯಾವುದೆಲ್ಲ ಯಾವ ಥರ ಎಲ್ಲ ಇರುತ್ತೆ ಅಂಥೇಳಿ ನನಗೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೋಡಿ, ಅಲ್ಲಿ ಅಪ್ಪಂದರು ಮಾಡ್ತಾ ಇರುವಂಥದ್ದು ಗೇಮು ಏನಪ್ಪ ಅಂತಂದರೆ ಒನ್ ಬೈ ಒಂದು ಬಾಲ್ಗಳನ್ನ ಚೇಂಜ್ ಮಾಡ್ತಾ ಹೋಗಬೇಕು. ಸೊ ಯಾರು ಬೇಗ ಚೇಂಜ್ ಮಾಡಿ ಮತ್ತೆ ಅದೇ ಪ್ಲೇಸ್ಗೆ ಬಂದು ನಿಲ್ತಾರೋ ಅವರು ವಿನ್ನರ್ ಅಂತ. ತುಂಬ ಚೆನ್ನಾಗಿ ಜೆಂಟ್ಸು ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು, ತುಂಬಾ ಚೆನ್ನಾಗಿ ಆಡಿದ್ರು. ತುಂಬ ಖುಷಿ ಆಯಿತು ಫ್ರೆಂಡ್ಸ್ ನನಗೂ ಕೂಡ. ಏನಪ್ಪ ಅಂತ ಅಂದರೆ ಒಂದು ಪೇರೆಂಟ್ಸ್ಗೂ ಒಂದು ಎಂಟರ್ಟೈನ್ಮೆಂಟ್ ನಾವೇ ಮಾಡೋ ನಾವೇ ಮಾಡಿ ಬೇರೆಯವ್ರಿಗೆ ಎಂಟರ್ಟೈನ್ ಮಾಡೋದಿದೆಯಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ. ಸೊ ನನ್ನ ಮಗಳು ಕೂಡ ಡ್ಯಾನ್ಸ್ಗೆಲ್ಲ ಸೇರಿದ್ಲು. ನೋಡಿ, ನಮ್ಮದು ಬಂತು. ಸೊ ಇಲ್ಲಿ ಏನಪ್ಪ ಅಂದರೆ ಫಾಸ್ಟಾಗಿ ಓಡೋಗಿ ಅಲ್ಲಿ ನೀಡಲ್ಗೆ ಥ್ರೆಡ್ ಹಾಕಿ ಮತ್ತು ಆ ನೀಡಲ್ನ ಸೆಂಟ್ರ್ವರೆಗೂ ತೊಗೊಂಡು ಬರಬೇಕು. ತೊಗೊಂಡು ಬಂದು ಮತ್ತೆ ಹೇಗೆ ನಮ್ಮ ಪ್ಲೇಸ್ನಲ್ಲಿ ನಾವು ಬಂದು ನಿಲ್ಲೋ ಅಂಥದ್ದು. ಫಸ್ಟ್ ರೌಂಡಲ್ಲಿ ಫ್ರೆಂಡ್ಸ್ ನಾನು ಫಸ್ಟೇ ಬಂದಿದ್ದೆ, ತುಂಬಾ ಖುಷಿ ಆಯಿತು, ಏ ನಾನೇ ಫಸ್ಟ್ ಬಂದೆ ಅಂತ. ಮತ್ತು ಫೈನಲ್ ರೌಂಡ್ ಬಂದಾಗ ನಾನು ಥರ್ಡ್ ಪ್ರೈಸ್ ಆಗೋಯಿತು ಫ್ರೆಂಡ್ಸ್. ನನಗೆ ತರ್ಡ್ ತರ್ಡ್ ಪ್ಲೇಸ್ ಸಿಕ್ತು. ಬಟ್ ಅದರಲ್ಲೂ ಕೂಡ ಖುಷಿ ಇದೆ ನನಗೆ. ಏನೋ ನನ್ನ ಮಗಳು ನೀನು ಆಡಮ್ಮ ಆಡಮ್ಮ ಅಂತ ತುಂಬ ಫೋರ್ಸ್ ಮಾಡ್ತಿದ್ಲು ನನಗೆ. ಸೊ ಅದಕ್ಕೆ ನಾನು ಕೂಡ ಆಡಿದೆ. ನೋಡಿ, ಅಲ್ಲಿ ಥರ್ಡ್ ಪ್ರೈಸ್ ಸಿಗುತ್ತೆ ನನಗೆ. Third Hithashree parent third prize ಅಂತ ಹೇಳ್ತಾರೆ. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್ ನನಗೆ. ಈ ಥರ ಏನೋ ಒಂದು ವಿಸಿಟ್ ಮಾಡಿ ಏನೋ ಒಂದು ಎಂಜಾಯ್ಮೆಂಟ್ ಮಾಡಿದ್ವಿ ಅಂದರೆ ಯಾರೊಟ್ಟಿಗಾದರೂ ನಾವು ಶೇರ್ ಮಾಡೋಣ ಅಂತ ಅನ್ನಿಸ್ತಿರುತ್ತೆ. ಸೊ ನನ್ನ ವಿಡಿಯೋ ಹೇಗಿದೆ ಅಂಥೇಳಿ ಎಲ್ಲರೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ನನ್ನ ಮೊದಲ ವ್ಲಾಗ್ ಆಗಿರುತ್ತೆ ಇದು. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಅದರಲ್ಲೂ ಕೂಡ ಸೇಮ್ I ಡಿನೇ ಇರುತ್ತೆ, Hema life style twenty eight ಅನ್ನೋ ಐ ಡಿನೇ ಇರುತ್ತೆ. ಸೊ ಎಲ್ಲರೂ ಅಲ್ಲೂ ಕೂಡ ನನಗೆ ಬಂದು ಸಪೋರ್ಟ್ ಮಾಡಿ. ಮತ್ತು ಹೊಸದಾಗಿ ಒಂದು ಏನೋ ಮಾಡ್ತಿದ್ದೀವಿ ಅಂತಂದರೆ ನಿಮ್ಮೆಲ್ಲರ ಸಹಕಾರ ಕೂಡ ನನಗೆ ಅಷ್ಟೇ ಮುಖ್ಯ ಆಗಿರುತ್ತೆ ಫ್ರೆಂಡ್ಸ್.
ಮತ್ತು ಏನಪ್ಪ ಅಂತ ಅಂದರೆ ನನ್ನ ಮಗಳು ಫ್ರಾಗ್ ರೈಸ್ ಅಂತ ಇತ್ತು. ಫ್ರಾಗ್ ರೈಸ್ ಅಂತೆ, ಫ್ರಾಗ್ ರೈಸ್ ಅಲ್ಲ ಸಾರಿ, ಏನೋ ಹೇಳಿದ್ಲಲ್ಲಪ್ಪ, ಗೋರಿಲ್ಲಾ ರೈಸ್ ಅಂತೆ ಅದು, ನನಗೆ ಗೊತ್ತಿಲ್ಲ ಅದು ಗೋರಿಲ್ಲಾ ರೇಸ್ ಅಂತೆ. ಅದರಲ್ಲಿ ಅವಳು ಸೆಕೆಂಡ್ ಪ್ರೈಸ್ ಬಂದಿದೆ ಅವಳಿಗೆ. ಮತ್ತು ತ್ರೋಬಾಲ್ನಲ್ಲಿ ಗ್ರೂಪ್ ವೈಸ್ ಕೊಡ್ತಾರೆ, ಅಲ್ಲಿ ತ್ರೋಬಾಲ್ನಲ್ಲಿ ಫಸ್ಟ್ ಬಂದಿದ್ದಾಳೆ. ಎರಡು ಪ್ರೈಸ್ ನನ್ನ ಮಗಳಿಗೆ ಸಿಕ್ತು. ಅದೇ ಮಿಡಲ್ ಬರುತ್ತಲ್ಲ ಅದು ಹಾಕಿದ್ದಾರೆ ಅವಳಿಗೆ. ಸೊ ನನಗೆ ಬಂದು ಒಂದು ನೋಡಿ ಅಲ್ಲಿ ನನ್ನ ಮಗಳಿಗೆ ಹಾಕ್ತಿದ್ದಾರೆ. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್ ನನಗೆ. ಅವಳು ಕೂಡ ತುಂಬಾ ಖುಷಿಪಟ್ಲು. ಮತ್ತು ನನಗೂ ಕೂಡ ತರ್ಡ್ ಪ್ರೈಸ್ಗೆ ಒಂದು ಮೊಮೆಂಟೋ ಕೊಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು ನೋಡಿ ತ್ರೋಬಾಲ್ದು ಇದು ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಎಲ್ಲರೂ ಕೂಡ ನನಗೆ ಹೀಗೆ ಸಪೋರ್ಟ್ ಮಾಡಿ, ಹಾಗೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you friends. ಹೀಗೆ ನನ್ನ ವಿಡಿಯೋನ ವಾಚ್ ಮಾಡ್ತಾಯಿರಿ. Thank you all once again. Bye.